ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಿರಾ ಹಳ್ಳಿ ಹುಡುಗ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದರೂ ಸಹ ಕಮೆಂಟ್ ಮೂಲಕ ಕೇಳ್ತಿದ್ದು, ಅಣ್ಣ, ಶಿರಾ ಅಮರಾಪುರ ರಸ್ತೆ ಬಗ್ಗೆ ಒಂದು ವಿಡಿಯೋ ಮಾಡಿ, ತುಂಬ ಗುಂಡಿ ಇದೆ, ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ರಸ್ತೆ ಹುಚ್ಗೇರ್ನಹಳ್ಳಿ ಗೇಟಿದ್ದನ ಬರಗೂರು ಕ್ರಾಸ್ವರೆಗೂ ಹಳೆ ರಸ್ತೆಯ ಮೇಲೆ ಮರು ಡಾಂಬರೀಕರಣ ಮಾಡ್ತಾ ಇದ್ದಾರೆ. ಹಾಗೂ ಹುಚ್ಗೇರ್ನಹಳ್ಳಿ ಗೇಟಿದ್ದನ ಶಿರಾದವರೆಗೂ ರಸ್ತೆನ ಅಗದುಬಿಟ್ಟು ಜಲ್ಲಿ ಹಾಕಿ ರಸ್ತೆ ಮಾಡ್ತಾ ಇದ್ದಾರೆ. ಈಗ ಇವರು ಮರು ಡಾಂಬರೀಕರಣ ಮಾಡ್ತಿರೋದು ಯಾವ ರೀತಿ ಕ್ವಾಲಿಟಿ ಇದೆ ಗೊತ್ತಿಲ್ಲ, ಬಟ್ ಎಲ್ಲ ವಾಹನ ಸವಾರರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಈ ವಿಡಿಯೋನ ಮೂರ್ನಾಲ್ಕು ದಿನಗಳ ಹಿಂದೆನೇ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಈ ರಸ್ತೆಗೆ 2 ಇಂಚು ಅಥವಾ 2.5 ಇಂಚು ಮಾತ್ರ ಡಾಂಬರ್ ಹಾಕ್ತಾ ಇದ್ದಾರೆ. ಹಳೆ ರಸ್ತೆ ಮೇಲೆ 2.5 ಇಂಚು ಡಾಂಬರ್ ಹಾಕಿ ರಸ್ತೆ ಮಾಡೋದು ತುಂಬ ಒಳ್ಳೆಯದಲ್ಲ, ಯಾಕೆಂದರೆ ಬೇಗ ಕಿತ್ತೋಗುತ್ತೆ. ಆದಷ್ಟು ಇವರು ರಸ್ತೆ ಕಿತ್ಬಿಟ್ಟು ಜಲ್ಲಿ ಹಾಕಿ ರಸ್ತೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಇಲ್ಲಿ ಪ್ರತಿದಿನವೂ ಸಾವಿರಾರು ವೆಹಿಕಲ್ ಓಡಾಡ್ತವೆ. ಆದರೆ ಈ ರೀತಿ ರಸ್ತೆ ಯಾಕೆ ಮಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಈ ರಸ್ತೆ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಐಡಿ ಫಾಲೋ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.